ಪ್ರಿಯರೇ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಮೇ ತಿಂಗಳ 27ನೇ ದಿನ, 2025ರ ಐದನೇ ತಿಂಗಳು. ಅವರು ಬೈಬಲ್ ಪದ್ಯದ ಮೇಲೆ ತಮ್ಮ ಒಂದು ಮಾತನ್ನು ಹೇಳಿದರು. ಜೆನೆಸಿಸ್ ಪುಸ್ತಕದ ಅಧ್ಯಾಯ 12, ಪದ್ಯ ಸಂಖ್ಯೆ 7ರಲ್ಲಿ, ಅವರು ಹೇಳಿದರು. ನಂತರ ಕರ್ತನು ಅಬ್ರಾಮನಿಗೆ ಕಾಣಿಸಿಕೊಂಡು, ನಾನು ಈ ಭೂಮಿಯನ್ನು ನಿನ್ನ ವಂಶಸ್ಥರಿಗೆ ಕೊಡುತ್ತೇನೆ, ಎಂದು ಹೇಳಿದನು. ಮತ್ತು ಅವನಿಗೆ ಕಾಣಿಸಿಕೊಂಡ ಕರ್ತನಿಗೆ ಅಲ್ಲಿ ಒಂದು ಬಲಿಪೀಠವನ್ನು ಕಟ್ಟಿದನು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.